ರಾಮಕೃಷ್ಣ ರೀ ನನ್ನ ಮಗ್ಳೇನು ಕೂತಾರಲ್ಲ, ಇವ್ರಿಗೆ ನಾನು ಗಟ್ಟಿಮುಟ್ಟು ಮಹಾರಾಜರು ಅಂತ ಕರಿತೀನಿ. ಯಾಕಪ್ಪ ಗಟ್ಟಿಮುಟ್ಟು ಮಹಾರಾಜರು ಅಂತ ಕರಿತೀನಿ ಅಂದ್ರೆ, ನಮ್ಮ ಪಂಢರಪುರ ಯಾತ್ರಾ ನಡ್ಕೋತ ಹೋಗೋತ್ತಿಗೆ ಕೆಲವೊಂದಿಷ್ಟು ಮಂದಿ ಹಿಂದೆ ಉಳಿತಾರೆ, ಕೆಲವೊಂದಿಷ್ಟು ಮಂದಿ ಮುಂದೆ ಉಳಿತಾರೆ. ಇಲ್ಲಿಕಂದ್ರೆ ಕೆಲವೊಂದಿಷ್ಟು ಮಂದಿ ನಮ್ಮ ಜೀಪ್ ಇರ್ತೈತೆ, ಆ ಜೀಪ್ನಾಗ ಹತ್ಕೊಂಡಿರ್ತಾರೆ. ಯಾಕಪ್ಪ ಅಂದ್ರೆ ನನ್ನ ಕಾಲು ನೋಸಾಗತ್ತೋ ಅಂತ. ಇವ್ರು ಯಾವತ್ತೂ ಕಾಲು ನೋಸಾಗತ್ತೋ ಅಂತ ಅನ್ನಂಗಿಲ್ಲ, ಹಿಂದೆ ಉಳಿಯಂಗಿಲ್ಲ, ಮುಂದೆ ಉಳಿಯಂಗಿಲ್ಲ, ಮತ್ತು ಯಾರಿಗೂ ಆಪಾದನೆ ಮಾಡಂಗಿಲ್ಲ, ಇಂಥದ್ದು ಬೇಕಂತೂ ಅನ್ನಂಗಿಲ್ಲ. ಯಾವತ್ತೂ <clears throat> ಒಬ್ಬರೇ ಹೊಂಟು ಬಿಡ್ತಾರೆ. ಹಂಗೆ ಒಮ್ಮೆ ಕಾಲು ನುಸಂಗಿಲ್ಲ. ಎರಡರಿಂದ ಮೂರು ವರ್ಷ ಆಯ್ತು ಇವ್ರು ನಮ್ಮ ಪಂಢರಪುರ ಯಾತ್ರೆಗೆ ಬರಾಕತ್ತ. ಭಾಳ ಗಟ್ಟಿಮುಟ್ಟು ಮನುಷ್ಯ. ಹಿಂಗಾಗಿ ಇವ್ರಿಗೆ ನಾವು ಗಟ್ಟಿಮುಟ್ಟಿ ಮಹಾರಾಜರು ಅಂತ ಕರಿತೇವೆ. ಮತ್ತು ನಮ್ಮ ದಿಂಡಿಯೊಳಗೆ ಬರೋತ್ತಿಗೆ ಭಾಳಷ್ಟು ಮಂದಿ ಯುವಕರಾತು, ಹಿರಿಯರಾತು, ಆ ಗುಳಿಗೆ ಕೊಡ್ರಿ, ಈ ಗುಳಿಗೆ ಕೊಡ್ರಿ ಅಂತ ತೊಗೋತಾರೆ. ಇವರು ಒಂದು ಗುಳಿಗೆನೂ ತೊಗೊಂಡಿಲ್ಲ. ಯಾಕ್ರಿ ನೀವು ಗುಳಿಗೆ ತೊಗೊಳಲ್ಲ ಅಂತಂದ್ರೆ, ನಮ್ಮ ದೇಹ ನಮ್ಮ ಮನಸ್ಸು <clears throat> ಹೆಂಗಿರ್ಬೇಕಂದ್ರೆ ಗಟ್ಟಿಮುಟ್ಟಿರ್ಬೇಕು. ಹಿಂಗಾದ್ರೆ ಅದು ಏನಾಗುತ್ತೆ, ನಮ್ಮ ದಣಿವು ಆಗಂಗಿಲ್ಲ, ಅದು ಭಕ್ತಿಯೊಳಗೆ ಹೋಗ್ಬೇಕು. ಅಕಸ್ಮಾತ್ ಭಕ್ತಿಯೊಳಗೆ ಹೋಗ್ಲಿಕ್ಕೆ ಏನಾಗುತ್ತೆ, ಹೆಂಡತಿ ನೆನಪು ಬಂತು, ಮಕ್ಳ ನೆನಪು ಬಂತು, ರೊಕ್ಕದ ನೆನಪು ಬಂತು, ಹಿಂಗೆಲ್ಲ ಆಗುತ್ತೆ ಅಂತ ಅಂತಾರೆ ಹಿರಿಯರು. ಇವರು ಬಹಳ ನಮಗೆ ಭಾಳ ಇಷ್ಟ ಆಗ್ಯಾರ. ಇವ್ರು ಯಾರಿಗೂ ಏನೋ ಒಂದು ಮಾತು ಅನ್ನಂಗಿಲ್ಲ, ಏನೂ ಇಲ್ಲ. ಪಂಢರಪುರ ಮಠ ನಡ್ಕೋತ ಹೋಗ್ತಾರೆ, ಎಲ್ಲಿ ಯಾವ ಗಾಡಿ ಮ್ಯಾಗನ ಹತ್ತಂಗಿಲ್ಲ, ಯಾರ ಹಿಂದೂ ಉಳಿಯಂಗಿಲ್ಲ. ರಾಮಕೃಷ್ಣ ರೀ. ನಿಮ್ಮ ಹೆಸರು ರೀ ಮಹಾರಾಜ್ರೆ?
ನಮ್ಮ ಹೆಸರು ಮಹಾದೇವ್ ಹನುಮಂತ ಸನಾಳ್.
ಯಾವ ರೀ?
ಸೋಮದೇವ್ ರಟ್ಟಿ.
ಬೋಲಾ ಪುಂಡಲೀಕ ವರದಾ ವಿಠಲ್ ಶ್ರೀ ಜ್ಞಾನದೇವ್ ತುಕಾರಾಮ್.